ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು Purvagami T V ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಕೋಹಳ್ಳಿ ಸ್ಥಳೀಯ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯ ಸಮಿತಿ ಬೆಂಗಳೂರು ಸ್ಥಳೀಯ ಕೋಹಳ್ಳಿ ಗ್ರಾಮದಲ್ಲಿ ಡಿ ಎಸ್‌ಎಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನೆ ಸಂಚಾಲಕರಾದ ಶ್ರೀಕಾಂತ್ ಅಲಗೂರು ಮಾತನಾಡಿದರು. ಪ್ರಸ್ತುತ ರಾಜ್ಯದಲ್ಲಿ ಘನ ಸರ್ಕಾರವು ಹಿಂದುಳಿದ ಆಯೋಗದವರು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಂಧುಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಬದಲಾಗಿ ಬೌದ್ಧ ಅಂತ ನಮೂದು ಮಾಡುವಂತೆ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯ ಸಂಚಾಲಕ ಅಣ್ಣಯ್ಯ ಇವರ ಆದೇಶದಂತೆ ಬೆಂಗಳೂರು ವಿಭಾಗೀಯ ಸಂಚಾಲಕರ ಆದ ಮಂಜುನಾಥ್ ಇವರ ಸೂಚನೆ ಮೇರೆಗೆ ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಿ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ದಲಿತ ಸಮುದಾಯದ ಎಲ್ಲ ಜನರು ಧರ್ಮದ ಕಾಲಂನಲ್ಲಿ ಹಿಂದೂ ಬದಲಾಗಿ ಬೌದ್ಧ ಎಂದು ನಮೂದಿಸಿ, ನಂತರ ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಮೂಲ ಜಾತಿಗಳಾದ ಹೊಲೆಯ, ಮಾದಿಗ ಸಮುದಾಯಕ್ಕೆ ಸಮಗಾರ, ಭೋವಿ, ಕೊರಮ, ತಳವಾರ, ಬೇಡರ, ಲಂಬಾಣಿ ಹಾಗೂ ಇತ್ಯಾದಿ ತಳ ಸಮುದಾಯಗಳು ಬಾಬಾ ಸಾಹೇಬರ ಅನುಯಾಯಿಗಳು ನೀವಾಗಿದ್ದರೆ ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಬೇಕು. ಬೆಂಗಳೂರಿನಲ್ಲಿ ಸಮುದಾಯದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಮಾಜದ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ಜ್ಞಾನ ಪ್ರಕಾಶ ಸ್ವಾಮೀಜಿಯವರು, ಸಮುದಾಯದ ಹಿರಿಯರಾದ ನಿವೃತ್ತ ಐಎಎಸ್ ಅಧಿಕಾರಿಗಳು ಶ್ರೀ ಸಿದ್ದಯ್ಯರವರು ಹಾಗೂ ದಲಿತ ಪರ ವಿವಿಧ ಸಂಘಟನೆಗಳ ನಾಯಕರುಗಳು ಭಾಗವಹಿಸಿ ಈ ಮೇಲಿನ ತೀರ್ಮಾನಕ್ಕೆ ಒಪ್ಪಿಕೊಂಡಾಗಿದೆ. ಸಂವಿಧಾನದತ್ತವಾದಂಥ ಧಾರ್ಮಿಕ ಸ್ವಾತಂತ್ರ್ಯವನ್ನ ಸಂಪೂರ್ಣವಾಗಿ ಪಡೆದುಕೊಂಡು ಶಿಕ್ಷಣ, ಉದ್ಯೋಗ ಮತ್ತು ರಾಜಕೀಯ ಮೀಸಲಾತಿ ಹಕ್ಕನ್ನ ಈಗಿರುವಂತೆ ಉಳಿಸಿಕೊಳ್ಳುತ್ತೇವೆ. ನಮ್ಮ ಮುಂದಿನ ಪೀಳಿಗೆಯು ಜಾತಿ ಮತ್ತು ಅಸ್ಪೃಶ್ಯತೆಯ ಕರಾಳತೆಯಿಂದ ಮುಕ್ತವಾಗಿ ಗೌರವಯುತ ಬದುಕನ್ನ ಕಟ್ಟಿಕೊಳ್ಳಲು ನಾವು ಕಾರಣರಾಗುತ್ತೇವೆ. ಬನ್ನಿ, ನಾವು ಬೌದ್ಧರೆಂದು ಘೋಷಣೆ ಮಾಡೋಣ. ಭಾರತದ ಸಂವಿಧಾನಕ್ಕೆ ನವೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತರಂದು ತಿದ್ದುಪಡಿ ತಂದು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯಗಳ ಜನರನ್ನ ಇದರ ಭಾಗವಾಗಿ ಅಧಿಕೃತವಾಗಿ ಗುರುತಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಯಿತು. ಶತಮಾನಗಳ ಮತ್ತು ಅಸ್ಪೃಶ್ಯತೆ ಅನ್ನುವ ಸಂಘಟಿತ ಅಪರಾಧಗಳ ದೌರ್ಜನ್ಯಗಳಿಂದ ಮುಕ್ತರಾಗೋಣ. ನಮ್ಮ ಮುಂದಿನ ಪೀಳಿಗೆಯ ಗೌರವದ ಬದುಕಿನ ಇತಿಹಾಸಕ್ಕೆ ಮುನ್ನುಡಿ ಬರೆಯೋಣ. ಕಾಲಂ ಎಂಟು ಧರ್ಮ ಬೌದ್ಧ, ಕಾಲಂ ಒಂಬತ್ತು ಜಾತಿ ಪರಿಶಿಷ್ಟ ಜಾತಿ, ಕಾಲಂ ಹತ್ತು ಉಪಜಾತಿ ಹೊಲೆಯ ಎಂದು ಧರ್ಮದ ಕಾಲಂನಲ್ಲಿ ತಪ್ಪದೇ ಬರೆಸಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಐದು ಲಕ್ಷ ಜನಗಳ ಮುಖಾಂತರ ಕೂಡಿಸಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿರುತ್ತಾರೆ. ಅದಕ್ಕಾಗಿ ಈ ರಾಜ್ಯದಲ್ಲಿ ಇರುವಂತ ನನ್ನ ದಲಿತ ಬಾಂಧವರಿಗೆ ತಿಳಿಸುವುದೇನೆಂದರೆ, ಬಾಬಾ ಸಾಹೇಬರು ಕಂಡಂತ ಕನಸನ್ನ ನನಸಾಗಿ ಮಾಡೋಣ ಅಂತ ಹೇಳಿ ಹಿಂದುಳಿದ ವರ್ಗಗಳ ಆಯೋಗ ಕೈಗೊಂಡಂತ ಸಾಮಾಜಿಕ ಶಿಕ್ಷಣ ಜಾತಿ ಸಮೀಕ್ಷೆಯಲ್ಲಿ ರಾಜ್ಯದಲ್ಲಿ ಎಲ್ಲಾ ದಲಿತರು ಎಸ್ಸಿ, ಎಸ್ಟಿ ಎಲ್ಲಾ ಜನಾಂಗ ಒಳಗೊಂಡು ಮೀಸಲಾತಿ ಪ್ರಕಾರ ಮೊದಲನೇದಾಗಿ ಧರ್ಮ ಬಂದಾಗ ಬೌದ್ಧ ಎಂದು ಬರೆಸೋಣ. ಅಷ್ಟೇ ಅಲ್ಲದೆ ಕರ್ನಾಟಕದಿಂದ ಹೊರ ರಾಜ್ಯಕ್ಕೆ ಹೋದಂತ ಎಲ್ಲಾ ದಲಿತರ ಕುಟುಂಬದರು ಜನರು ತಮ್ಮ ತಮ್ಮ ಗ್ರಾಮಕ್ಕೆ ಬಂದು ಜನಗಣತಿಯಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಬೇಕೆಂದು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯ ಸಂಘಟನೆ ಸಂಚಾಲಕರಾದಂಥ ಶ್ರೀಕಾಂತ್ ಅಲಗೂರು ದಾಖಲಿಸಲು ವಿನಂತಿಸಿದ್ದಾರೆ. ಇದೇ ಮಾದರಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜಾತಿಯ ಪಟ್ಟಿಯಲ್ಲಿರುವಂತಹ ಇತರೆ ಜಾತಿ ಉಪಜಾತಿಗಳ ಜನರು ತಮ್ಮ ಧರ್ಮ ಬೌದ್ಧ ಎಂದು ಮತ್ತು ಜಾತಿ ತಮ್ಮ ಮೂಲ ಜಾತಿನ ದಾಖಲಿಸುವಂತೆ ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ವಿನೋದ್ ಗುರಪ್ಪ ಗೋಳ್, ಹನುಮಂತ್ ಭಜಂತ್ರಿ, ಪ್ರಕಾಶ್ ಕನ್ನಾಳ್, ಅರವಿಂದ್ ಕನ್ನಾಳ್, ಮಹೇಶ್ ತಳಕೇರೆ, ರಾಜ್ಕುಮಾರ್ ನಾಕ್ಮಾನ್, ಮಹಾದೇವ ತಳಕೇರೆ, ಮಹೇಶ್ ಕಾಂಬ್ಳೆ, ತುಕಾರಾಂ ತಳಕೇರೆ, ಈರಪ್ಪ ಗುರಪ್ಪ ಗೋಳ್, ಮಹೇಶ್ ಹೊನಕಾಂಡೆ ಸೇರಿದಂತೆ ಅನೇಕ ಸಮಾಜದವರು ಉಪಸ್ಥಿತರಿದ್ದರು. Bureau report Santosh Honakande, Purogami T V ten news, Chikkodi.